Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾನು ಸಹ ಚೆನ್ನಾಗಿದ್ದೇನೆ ನೋಡಿ. ಇವತ್ತು ಒಂದು ಎಕ್ಸ್ಟ್ರಾ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಯಾಕಪ್ಪ ಅಂತಂದರೆ, ನಾನು ಲೈವಲ್ಲಿ ಎಲ್ಲ ಹೋದಾಗ ನಿಮ್ಮ ಚಾನಲ್ಲಿಗೆ ಏನಾಗಿದೆ ಪ್ರಾಬ್ಲಮ್, ಪ್ಲೀಸ್ ನಮ್ಗೆ ಹೋಗಿ ಹೇಳಿ ಅಂತೇಳಿ ಕೇಳ್ತಾಯಿದ್ರಿ. ಇನ್ಫಾರ್ಮೇಷನ್ ನಮಗೂ ಕೂಡ ಗೊತ್ತಾಗುತ್ತೆ ಅಂಥೇಳಿ. ಏನಪ್ಪ ಅಂದರೆ, ನನ್ನ ಚಾನಲ್ಗೆ ಪ್ರಾಬ್ಲಮ್ ಆಗಿರೋದು, ನನ್ನ ಅಡುಗೆ ಚಾನಲ್ಗೆ. ಫ್ರೆಂಡ್ಸ, ಯಾರ್ಯಾರು ಎರಡೆರಡು ಚಾನಲ್ ಮಾಡಿದ್ದೀರಲ್ಲ, ಅವರಿಗೆ ಇದು ಇಂಪಾರ್ಟೆಂಟ್ ಆಗಿರುವಂಥ ವಿಷಯನೇ ಇದು. ಯಾಕಪ್ಪ ಅಂತಂದರೆ, ಸಾರಿ, ಮೇಲ್ಗಡೆ ಫ್ಯಾನ್ ಆನಿದೆ, ಸ್ವಲ್ಪ ಡಿಸ್ಟರ್ಬ್ ಆಗ್ಬೋದು. ಇಲ್ಲಾಂದ್ರೆ ಸಿಕ್ಕಾಪಟ್ಟೆ ಸೆಕೆ ಇದೆ, ಫ್ಯಾನ್ ಇಲ್ಲಾಂದರೆ ಕೂತ್ಕೊಳ್ಳಿಕ್ಕೆ ಆಗೋದಿಲ್ಲ. ಅದಕ್ಕಾಗಿ ಹೇಳ್ತಾ ಇದ್ದೆ, ಮುಂಚೆನೇ ಸೌಂಡ್ ಸ್ವಲ್ಪ ಬರ್ತಿರ್ಬೋದು. ಯಾಕೆ ನನ್ನ ಚಾನಲ್ ಪ್ರಾಬ್ಲಮ್ ಆಗಿದೆ ಅಂದರೆ ಫ್ರೆಂಡ್ಸ, ನಂದು ಮೊದಲಕ್ಕಿಂದು ಲಾಗ್ ಚಾನಲ್ ಇತ್ತು. ಇದು ನಾನು ವಿಡಿಯೋ ಹಾಕ್ತಾ ಇರುವಂಥ channel Prema vlogs in Kannada channel. ಇದು ಬೇಗ ಮೋಣ ಆಯಿತು, ಡಿಸೆಂಬರಲ್ಲಿ ಮೋಣ ಆಯಿತು ನಂದು. ನಾನು ಫೆಬ್ರವರಿ ಮಾರ್ಚ್ ಫಸ್ಟ್ ವೀಕಲ್ಲಿ ವಿಡಿಯೋ ಹಾಕ್ತಾಯಿದ್ದೆ, ಡಿಸೆಂಬರಲ್ಲಿ ಮೋಣ ಆಯಿತು, ಹತ್ತು ತಿಂಗಳಿಗೆ ಮೋಣ ಆಯಿತು. ಮೋಣ ಆಯಿತು. ಮೋಣ ಆಗುವಾಗ ನಾನು ಏನು ಮಾಡಿದೆ, ಆವಾಗ ಡಾಕ್ಯುಮೆಂಟ್ಸ್ ಅಲ್ಲಿ ಪೇಪರ್ಸ್ ಏನೇನು ಬೇಕಲ್ಲ ಆವಾಗೆಲ್ಲ ನನ್ನದೇ ಕೊಟ್ಟೆ ನಾನು ಡಾಕ್ಯುಮೆಂಟ್ಸು, ಬೇರೆ ಯಾರ್ದು ಕೊಡಲಿಲ್ಲ, ನನ್ನದೇ ಮಾತ್ರ ಕೊಟ್ಟೆ. ಅವರು ಕೇಳಿದರು, ಮೋಣ ಮಾಡೋದಕ್ಕೆ ನಮಗೆ ಗೊತ್ತಿರಲಿಲ್ಲ, ಬೇರೆಯವರಿಗೆ ಕೊಟ್ಟಿದ್ವಿ ನಾವು, ಸ್ವಲ್ಪ ಅವರಿಗೆ ಪೇಮೆಂಟ್ ಕೊಟ್ಟು ಕೊಟ್ಟಿದ್ವಿ. ಅವ್ರು ಏನು ಕೇಳಿದ್ರಪ್ಪ ಅಂದರೆ, ಅದರಲ್ಲಿ ಡಾಕ್ಯುಮೆಂಟ್ಸಲ್ಲಿ ನಂದೆಲ್ಲ ಡಾಕ್ಯುಮೆಂಟ್ಸ್ ಫಿಲಪ್ ಮಾಡಿದ ಮೇಲೆ ಇನ್ನೂ ಒಬ್ಬ ಸ್ವಲ್ಪ ಬೇಕಾಗುತ್ತೆ, ನಾಳೆ ನಿಮ್ದು ಏನಾದರೂ ಪ್ರಾಬ್ಲಮ್ ಆದರೆ ಏನೋ ಅಕೌಂಟಿಗೆ ದುಡ್ಡು ಬರದೇ ಇದ್ರೂ ಇನ್ನೊಬ್ರದ್ದು ಯಾರ್ದಾದ್ರೂ ಕೊಡಿ ಅಂತ ಹೀಗೆ ಕೇಳಿದರು. ಆವಾಗ ಅವರು ಡಾಕ್ಯುಮೆಂಟ್ಸ್ ಎಲ್ಲ ಕೇಳಲಿಲ್ಲ, ಒಂದು ಇಮೇಲ್ I D ಕೇಳಿದರು, ಇನ್ನೊಂದು ಫೋನ್ ನಂಬರ್ ಕೇಳಿದರು. ನಾನು ಅವಾಗ ಏನು ಮಾಡಿದೆ, ನಮ್ಮ ಮನೆಯವ್ರದ್ದು ಇಮೇಲ್ I ಡಿದು ಏನಿಲ್ಲ, ಅವ್ರದ್ದು ಕೀಪ್ಯಾಡ್ ಫೋನ್ ಇದೆ ಚಿಕ್ಕದು. ಆವಾಗ ನನ್ನ ಮಗಳ ಹತ್ರ ಫೋನ್ ಇತ್ತು, ಯಾಕಂದರೆ ಅವಳದು ಕಾಲೇಜಿಗೆ ಬೇಕಂಥೇಳಿ ಇತ್ತು. ಅದರದ್ದು ಇಮೇಲ್ I D ನಮ್ಮ ಯಜಮಾನ್ರ ಹೆಸರಲ್ಲಿ ಕ್ರಿಯೇಟ್ ಮಾಡಿ ಆ ಇಮೇಲ್ I D ಕೊಟ್ಟೆ. ಅದು ಒಂದು ಫೋನ್ ನಂಬರ್ ನಾನು ಅವ್ರಿಗೆ ಕೊಟ್ಟೆ. ಅದು ಈಗ ಏನಾಗಿದೆ ಅಂದರೆ, ನಂದು ಅಡುಗೆ ಚಾನಲ್ಗೆ ಪ್ರಾಬ್ಲಮ್ ಆಗಿದೆ. ನೀವು ಇನ್ನೂ ಯಾರೇ ಆದ್ರೂ ಪ್ರಾಬ್ಲಮ್ ಸ ಈ ಥರ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಿಮ್ಮ ಎರಡೆರಡು ಚಾನಲ್ ಇದ್ದರೆ ಮೊದಲಕ್ಕಿನ ಚಾನಲ್ಗೆ ಏನು ಕೊಟ್ಟಿರ್ತೀರಿ ಡಾಕ್ಯುಮೆಂಟ್ಸ್ ಅದನ್ನೇ ಇನ್ನೊಂದು ಚಾನಲ್ಗೂ ಕೊಡಿ. ಇಲ್ಲಾಂದರೆ ಫೋನ್ ನಂಬರ್ ಆಗಲಿ ಇಮೇಲ್ ಆಗಲಿ ಬೇರೆ ಬೇರೆಯೇ ಕೊಟ್ಬಿಡಿ. ಬೇರೆಯವ್ರದ್ದು ಕೊಡೋದಾದರೆ ಅವ್ರದ್ದೇ ಕೊಡಿ. ಈಗ ಎರಡೂ ಚಾನಲ್ ನಾನೇ ನಡೆಸ್ತಿರೋದ್ರಿಂದ ಅಲ್ಲಿ ಏನಪ್ಪ ಆಯ್ತಂದರೆ, ಈಗ ನಮ್ಮ ಯಜಮಾನ್ರದ್ದು ಕೊಟ್ಬಿಟ್ಟೆ ನಾನು ಅಡುಗೆ ಚಾನಲ್ಗೆ. ಅಲ್ಲಿ ಸಾಕ್ಷಿ ನಮ್ಮ ಯಜಮಾನ್ರದ್ದು ಕೂಡ ಕೊಟ್ಟಿದ್ದೆ ನಾನು, ಅಂದರೆ ಕ ಅಡುಗೆ ಚ ಇದಕ್ಕೆ ಲಾಗ್ ಚಾನಲ್ಲಿಗೆ. ಅದು ಈಗ ಇಲ್ಲಿ ಪ್ರಾಬ್ಲಮ್ ಆಗಿದೆ. ಈಗ ಅಡುಗೆ ಚಾನಲ್ಗೆ ಮೋಣ ಆಯಿತು, ನಂದು ನಾಲ್ಕು ಸಾವಿರ ವಾಚ್ ಅವರ್ ಆಯಿತು, ಒಂದು ಸಾವಿರ ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಯಿತು, ಮೋನೋ ಕೂಡ ಆಯಿತು. ಮೋನೋ ಆಗಿ ಇಪ್ಪತ್ನಾಲ್ಕು ಡಾಲರ್ ಕೂಡ ನಂದು ಬಂತು.
ಯಾಕಂದರೆ ಪಾಯಿಂಟ್ ಕೂಡಿ ಕೂಡಿ ಇಪ್ಪತ್ನಾಲ್ಕು ಡಾಲರ್ ಕೂಡ ಆಯಿತು ನಂದು. ಆವಾಗ ಏನಾಯ್ತಂದರೆ ಇಪ್ಪತ್ನಾಲ್ಕು ಡಾಲರ್ ಆದಮೇಲೆ ಜಾಯಿನ್ ಬಟನ್ ಬರುತ್ತೆ ನೋಡಿ, ಅದನ್ನು ಕೂತ್ಕೊಳ್ಸ್ಲಿಕ್ಕೆ ಹೋದರೆ ಕೂತ್ಕೋತಾ ಇಲ್ಲ. ಮತ್ತು ಇಪ್ಪತ್ನಾಲ್ಕು ಡಾಲರ್ ಆದ್ರೂ ಏನಾಯಿತು, ಇದು ಅಪ್ಲಿಕೇಶನ್ ಹಾಕಬೇಕಲ್ಲ ವಾಪಸ್ ನಾವು ಯಾವುದಂದರೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ಗೆ. ಆವಾಗ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಹೋದರೆ ಅದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ನು ಆಗ್ತಾಯಿಲ್ಲ, ಅಪ್ಲಿಕೇಶನ್ ತಗೋತಾ ಇಲ್ಲ. ಯಾಕಂದರೆ ಈ ನಂಬರಿಂದ ಆಲ್ರೆಡಿ ಒಂದು ಕ್ರಿಯೇಟ್ ಚಾನಲ್ ಇದೆ ಅಂಥೇಳಿ ತೋರಿಸ್ಲಿಕ್ಕೆ ಸ್ಟಾರ್ಟ್ ಆಯಿತು. ಯಾಕಂದರೆ ನಾನು ಪ್ರೇಮ ಲಾಗ್ಸಿಗೆ ಒಂದು ಎಕ್ಸ್ಟ್ರಾ ಇಮೇಲ್ I D, ಒಂದು ಎಕ್ಸ್ಟ್ರಾ ಫೋನ್ ನಂಬರ್ ಏನು ಕೊಟ್ಟಿದ್ನೆಲ್ಲ ಅದರಲ್ಲೇ ನಾನು ಪ್ರೇಮ್ ಮಹಾಕಾಳಿ ಕೈ ರುಚಿನ ಕ್ರಿಯೇಟ್ ಮಾಡಿದ್ದು. ಅದರಿಂದ ನೋಡಿ ಅಲ್ಲಿ ಪ್ರಾಬ್ಲಮ್ ಆಯ್ತದೀಗ ಪ್ರಾಬ್ಲಮ್ ಆಯಿತು. ನಮ್ಮ ಯಜಮಾನ್ರ ಹೆಸರಲ್ಲೇ ಕ್ರಿಯೇಟ್ ಮಾ ಇದನ್ನು ಮಾಡಿದೆ, ಪ್ರಾಬ್ಲಮ್ ಆಯಿತು. ಈಗ ಆ ಅಣ್ಣನಿಗೆ ಹೇಳಿದೆ, ನಮ್ಮ ಯಜಮಾನ್ರದೇ ನಾನೆಲ್ಲ ಡಾಕ್ಯುಮೆಂಟ್ಸ್ ಕೊಡ್ತೀನಿ ಅಣ್ಣ ಮಾಡು ಅಂತ ಹೇಳಿದೆ. ಅವ್ರು ಹೇಳಿದರು, ಬೇಡ ಅಕ್ಕ, ನೀವು ಪ್ರೇಮ ಲಾಗ್ಸಿಗೆ ಏನು ಕೊಟ್ಟಿದ್ದೀರಲ್ಲ ಅದನ್ನೇ ಕೊಡಿ, ಎರಡೂ ಗೂಗಲ್ I D ಒಂದೇ ಆಗುತ್ತೆ. ಈ ಪ್ರೇಮ ಕ ಮಹಾಕಾಳಿ ಕೈ ರುಚಿಗೆ ಗೂಗಲ್ I D ತ ನಾವು ಅರ್ಜಿ ಹಾಕೋದೇ ಬೇಡ, ಪ್ರೇಮ ಲಾಗ್ಸಿಗೆ ಏನು ಬಂದಿದೆಯಲ್ಲ ಅದನ್ನೇ ಅರ್ಜಿ ಹಾಕುವ, ಗೂ ಇದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಅದನ್ನೇ ಹಾಕುವ, ಎರಡಕ್ಕೂ ಒಂದೇ ಇರಲಿ. ಪೇಮೆಂಟ್ ಏನಿದೆ ಎರಡೂದ್ರದಲ್ಲಿ ಪೇ ಐವತ್ತು ಐವತ್ತು ಡಾಲರ್ ಆದರೆ ಒಂದು ತಿಂಗಳ ಪೇಮೆಂಟ್ ನಿಮ್ಮ ಎರಡೂ ಸೇರಿನೇ ಹಾಕ್ತಾರೆ ಅವರು, ಎಲ್ರದ್ದು ಹಾಗೇ ಮಾಡ್ತಾರಕ್ಕ ಅಂತ ಹೇಳಿದರು. ನಾನು ಅದಕ್ಕೆ ಒಪ್ಕೊಳ್ಳಿಲ್ಲ, ನನಗೆ ಅದು ಏನಾದರೂ ಪ್ರಾಬ್ಲಮ್ ಆಗುತ್ತೇನೋ ಅಂಥೇಳಿ ಹೆದರ್ಕೊಂಬಿಟ್ಟೆ. ನನಗೂ ಕೂಡ ಸ್ವಲ್ಪ ಜನ ಹೇಳಿದರು, ಇಲ್ಲ ಬೇರೆ ಬೇರೆ ಕೊಡಿ ಅಂತ ಒಬ್ರು ಹೇಳಿದರು. ಒಬ್ರು ಇಲ್ಲ ಪರವಾಗಿಲ್ಲ ಏನೂ ಆಗಲ್ಲ, ಎಷ್ಟೋ ಮಂದಿ ಆ ಥರ ಮಾಡ್ತಾರೆ ದೊಡ್ಡ ದೊಡ್ಡ ಯೂಟ್ಯೂಬರು ಅಂತ ಹೇಳಿದರು. ನನಗೆ ಅಣ್ಣ ಹೇಳಿದ ಮಾತು ನಾನು ಕೇಳಲಿಕ್ಕೆ ಹೋಗಲಿಲ್ಲ, ಬೇರೆಯವ್ರು ಹೇಳಿದೆ ಸ್ವಲ್ಪ ಕೇಳಿಕೊಂಡೆ ಅಂತ ಅಂದ್ಕೊಳ್ಳಿ, ಅದಕ್ಕೆ ಈ ಥರ ಪ್ರಾಬ್ಲಮ್ ಆಯಿತು. ಫ್ರೆಂಡ್ಸ್, ನಾನು ಹೇಳೋದು ಏನು ಗೊತ್ತಾ, ಯಾರ್ಯಾರು ಎರಡೆರಡು ಚಾನಲ್ ಮಾಡಿದ್ದೀರಲ್ಲ ಪ್ಲೀಸ್ ಯಾರೂ ಈ ಥರ ಮಾಡ್ಕೊಳಿಕ್ಕೆ ಹೋಗಬೇಡಿ. ನನಗೆ ಗೂ ಇದ್ರವ್ರು ಯೂಟ್ಯೂಬರು ಮೂವತ್ತ್ಮೂರು ದಿನ ಟೈಮ್ ತೊಗೊಂಡಿದ್ದಾರೆ. ಚಾನಲ್ಗೇನು ಪ್ರಾಬ್ಲಮ್ ಆಗಿಲ್ಲ, ಮೋನೋ ಆಗಿದೆ. ಈಗ ವಿಡಿಯೋ ಬಿಟ್ಟರು ವಾಚ್ ಅವರ್ ಅಂತೂ ಮುಗಿದು ಹೋಗಿದೆ, ನಂದು ಮೋನೋ ಆಗಿದೆ. ವಿಡಿಯೋ ಹಾಕಿದ್ರು ವ್ಯೂಸ್ ಬಂದರೂ ನಂದು ಡಾಲರ್ ಆಗಲಿ ಏನೂ ಬರಲ್ಲ. ನಾನು ಸುಮ್ಮನೆ ವೇಸ್ಟ್ ವಿಡಿಯೋ ಹಾಕಬೇಕೀಗ, ಹಾಕ್ತಾ ಇದ್ದೀನಿ ನಾನು. ಯಾಕಂದರೆ ಚಾನಲ್ ಹೆಸರು ಯಾರಿಗೂ ಮತ್ತೆ ನೆನಪಿರಲ್ಲ ಅನ್ನೋ ಕಾರಣಕ್ಕೆ ನಾನು ಹಾಕ್ತಾ ಇದ್ದೀನಿ. ಆದರೆ ಅಡುಗೆ ಚಾನಲ್ ಇರೋದ್ರಿಂದ ರಿಪೀಟ್ ರಿಪೀಟ್ ವಿಡಿಯೋ ಹಾಕಿದರೆ ಅದು ಪ್ರಾಬ್ಲಮ್ ಆಗುತ್ತೆ ಮುಂದೆ ಹೋಗಿ, ಅದು ಕಷ್ಟ. ನಿಮಗೆ ಎಲ್ರಿಗೂ ಗೊತ್ತಿದೆ ಯೂಟ್ಯೂಬ್ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಇದೆ ಅನ್ನೋದು. ಒಂದು ರೆಸಿಪಿ ಮಾಡ್ಬೇಕಾದ್ರೆ ಒಂದು ದಿನ ಟೈಮ್ ತೊಗೊಳ್ತಲ್ಲ, ಅದಕ್ಕಾಗಿ ಹೇಳಿದ್ದು. ಯಾರೂ ಈ ಥರ ಪ್ರಾಬ್ಲಮ್ ಮಾಡ್ಕೊಳಕ್ಕೆ ಹೋಗಿ ಎರಡೆರಡು ಚಾನಲ್ ಏನು ಮಾಡಿದ್ದೀರಲ್ಲ ನೀವು, ಮೊದಲಕ್ಕಿನ ಚಾನಲ್ ಮೋನೋ ಏನು ಆಗಿರ್ತದಲ್ಲ ಅದನ್ನೇ ನೀವು ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಕೂಡ ಇದಕ್ಕೆ ಹಾಕಿ ಇನ್ನೊಂದು ಚಾನಲ್ಗೆ. ಇನ್ನೊಂದು ನೀವು ಚಾನಲ್ ಇದೆಯಲ್ಲ ಅದ್ರ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರ್ಸ್ಕೊಳಿಕ್ಕೆ ಹೋಗಬೇಡಿ. ಎರಡಕ್ಕೂ ಒಂದೇ ಬ್ಯಾಂಕ್ ಅಕೌಂಟ್ ಕೊಡಿ, ಎರಡಕ್ಕೂ ಒಂದೇ ಸೇಮ್ ಡಾಕ್ಯುಮೆಂಟ್ಸ್ ಕೊಡಿ ಪ್ಲೀಸ್. ಅದೊಂದು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ, ಯಾರು ನನ್ನ ಥರ ನೀವು ಮಾಡ್ಲಿಕ್ಕೆ ಹೋಗಬೇಡಿ. ದೊಡ್ಡ ದೊಡ್ಡ ಯೂಟ್ಯೂಬರ್ನ ಈಗ ನಾನು ಸ್ವಲ್ಪ ಇನ್ಸ್ಟಾದಲ್ಲಿ ಕೇಳಿದಾಗ ಅವ್ರು ಹೇಳಿದರು, ಇಲ್ಲ ನಮ್ಮ ಮೂರು ಮೂರು ಚಾನಲ್ ಇದ್ದರೂ ಕೂಡ ನಾವು ನನ್ನದೇ ಕೊಟ್ಟಿದ್ದೀನಿ, ಒಂದೇ ಗೂಗಲ್ ಪಿನ್ ಬಂದಿರೋದು ನನಗೆ, ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಒಂದೇನು ಮೊದಲಕ್ಕಿನ ಚಾನಲ್ಗೆ ಬಂದಿದೆ ಅದನ್ನೇ ನಾನು ಮೂರು ಚಾನಲ್ಗೆ ಹಾಕಿದ್ದೀವಿ.
ಒಂದೇ ಪಾಸ್ಬುಕ್ ನಂಬರ್ ಕೊಟ್ಟಿದ್ದೀವಿ ಅಂತ ಹೇಳಿದರು ಅವರು. ಈಗ ನಾನು ಮಾಡ್ಕೊಂಡಿರೋ ಎಡವಟ್ಟು ಏನು ಗೊತ್ತಾ? ನನ್ನ ಚಾನಲ್ಗೆ, ಪ್ರೇಮ ಲಾಗ್ಸ್ ಚಾನಲ್ಗೆ ನನ್ನ ಡಾಕ್ಯುಮೆಂಟ್ಸ್ ಕೊಟ್ಟೆ, ಮಹಾಕಾಳಿ ಕೈ ರುಚಿ ಚಾನಲ್ಗೆ ನಮ್ಮ ಯಜಮಾನ್ರದ್ದು ಕೊಟ್ಟೆ. ಪ್ರಾಬ್ಲಮ್ ಆಗಿ ಹೋಯಿತು ನೋಡಿ. ಇದು ಪ್ರಾಬ್ಲಮ್ ಆಗಿರೋಂಥದ್ದು. ಅವರು ಮೂವತ್ತ್ಮೂರು ದಿನ ಈ ಟೈಮ್ ತೊಗೊಂಡಿದ್ದಾರೆ. ಮೂವತ್ತ್ಮೂರು ದಿನ ಆದಮೇಲೆ ಮತ್ತೆ ಏನು ಹೇಳ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ ಫ್ರೆಂಡ್ಸ. ಈಗ ಯಾಕಂದರೆ ನಮ್ಮ ಯಜಮಾನ್ರ ಹೆಸರಲ್ಲಿ ಮಾಡಿರೋಂಥದ್ದು ಕ್ಯಾನ್ಸಲ್ ಮಾಡಿದ್ದಾರೆ ಅವರೀಗ. ಇನ್ನು ಮೂವತ್ತ್ಮೂರು ದಿನ ಆದಮೇಲೆ ಮತ್ತೆ ನಾನು ಪ್ರೇಮ ಲಾಗ್ಸಿಗೆ ಏನು ಕೊಟ್ಟಿದ್ನಲ್ಲ ಅದನ್ನೇ ಈಗ ಅವರಲ್ಲಿ ಮತ್ತೆ ಪೇಪರ್ಸ್ ಎಲ್ಲ ಹಾ ಇದನ್ನು ಮಾಡಬೇಕು, ಆ್ಯಡ್ ಮಾಡಬೇಕಂತೆ. ಮೂವತ್ತ್ಮೂರು ದಿನ ಆದಮೇಲೆ ಸರಿ ಹೋಗ್ತದೋ ಇಲ್ಲೋ ಅದೂ ನನಗೆ ಚೆನ್ನಾಗಿ ಗೊತ್ತಿಲ್ಲ. ಅಣ್ಣ ಸರಿ ಹೋಗ್ತದೆ, ಏನೂ ಆಗಲ್ಲ ಅಕ್ಕ ಅಂತ ಹೇಳಿದ್ದಾರೆ. ಆದರೂ ನನಗೆ ಧೈರ್ಯ ಇಲ್ಲ ಫ್ರೆಂಡ್ಸ್. ಇದುವರೆಗೆ ಯಾರೂ ಈ ಥರ ಪ್ರಾಬ್ಲಮ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಪ್ಲೀಸ್. ನನಗೆ ಲೈವಲ್ಲಿ ಯಾರಿಗಾದರೂ ಜಾಯಿಂಟ್ ಆದ ಜಾಯಿನ್ ಆದಾಗ ಹೀಗೆ ಹಾಕಿ, ಇಲ್ಲ ಅದನ್ನು ಕ್ಲಿಯರಾಗಿ ಒಂದು ವಿಡಿಯೋ ಮಾಡಿ ಹಾಕಿ ನಮಗೂ ಸಹ ಗೊತ್ತಾಗ್ತಾ ಇದೆ ಅಂತ ಹೇಳ್ತಾ ಇದ್ರಲ್ಲ, ಅದಕ್ಕಾಗಿ ನಂದು ಈ ಥರ ಪ್ರಾಬ್ಲಮ್ ಆಗಿದೆ ಫ್ರೆಂಡ್ಸ. ನೀವು ಯಾರೂ ಈ ಥರ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನನಗಂತೂ ಸಿಕ್ಕಾಪಟ್ಟೆ ಭಯ ಆಗಿದೆ. ಯಾಕಂದರೆ ತುಂಬ ಅಂದರೆ ತುಂಬ ಕಷ್ಟಪಟ್ಟು ನಾನು ಎರಡು ಚಾನಲ್ ಮಾಡ್ತಾಯಿದ್ದೀನಿ. ಯಾರಾದರೂ ಕೇಳ್ತಾರೆ, ಯಾಕೆ ಇದನ್ನೆಲ್ಲ ಮಾಡಿದಿ, ನಿನಗೆ ಬೇರೆ ಕೆಲಸ ಮಾಡ್ಬೋದಿತ್ತಲ್ಲ, ಇದನ್ನು ಯಾಕೆ ಸುಮ್ಮನೆ ಟೆನ್ಷನ್ನು, ಫೋನ್ ಹಿಡಿಬೇಕು ಕೈಯಲ್ಲಿ, ಬೇರೆಯವ್ರ ವಿಡಿಯೋ ಎಲ್ಲ ನೋಡಬೇಕು, ಬೇರೆಯವ್ರ ವಿಡಿಯೋ ಎಲ್ಲ ನೋಡಿ ಅವ್ರಿಗೆ ನೀವು ಕಮೆಂಟ್ ಹಾಕೋದು ಎಲ್ಲ ಟೈಮ್ ವೇಸ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ನೀವು ಹೊರಗಡೆ ಕೆಲಸ ಮಾಡೋರು, ನೀವು ಅಲ್ಲಿ ಹಿಡ್ದು ಇಲ್ಲಿ ತನಕ ದುಡಿಲಿಕ್ಕೆ ಅಂತ ಹೇಳಿ ಬಂದವರು ಅಂತ ಹೇಳಿದರು. ಆದರೆ ನನಗೆ ಏನೋ ಒಂದು ಆಗುತ್ತೆ, ನನಗೆ ಮುಂದೆ ನನ್ನ ಗಂಡ ಒಬ್ಬರೇ ದುಡಿತಾ ಇದ್ದಾರೆ, ನಾನು ಮನೇಲಿದ್ದು ವೇಸ್ಟ್ ಆಗಬಾರ್ದು ಅನ್ನೋದಕ್ಕೋಸ್ಕರ ಈ ಚಾನಲನ್ನು ನಾನು ಮಾಡಿದೆ. ಆದರೆ ಇದೇ ನನಗೆ ಈಗ ಪ್ರೇಮ ಲಾಗ್ಸ್ ಏನೂ ಪ್ರಾಬ್ಲಮ್ ಆಗಿಲ್ಲ ಫ್ರೆಂಡ್ಸ. ಪ್ರೇಮ ಲಾಗ್ಸಿಗೆ ಡಾಲರ್ ಆಗ್ತಾನೇ ಇದೆ, ಅದು ಪಾಯಿಂಟ್ಸ್ ಬರ್ತಾನೇ ಇದೆ. ಆಯಿತು, ಸಾಧಾರಣ ಇನ್ನು ನನಗೆ ಜಾಸ್ತಿ ಅಂತೇನು ಟೈಮ್ ತೊಗೊಳಿಕ್ಕಿಲ್ಲ. ಒಂದು ಫಸ್ಟ್ನೇ ಪೇಮೆಂಟ್ ಬರಲಿಕ್ಕೆ ಸೆಪ್ಟೆಂಬರಿಗೆ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಸೆಪ್ಟೆಂಬರಿಗೆ ಬರ್ಬೋದು. ಈಗ ಆಗಸ್ಟ್ ಇವತ್ತೆಷ್ಟಪ್ಪ ತಾರೀಕು? ಹದಿನೆಂಟು, ಹದಿನೆಂಟು ಅಲ್ವಾ ಇವತ್ತು? ಹದಿನೆಂಟು, ಹತ್ತೊಂಬತ್ತು ಇವತ್ತು, ಸಾರಿ ಹತ್ತೊಂಬತ್ತು ರಕ್ಷಾಬಂಧನ. ಹಾಗಾಗಿ ನೋಡಿ ಈ ಥರ ಇದೆ ನಂದು ಪ್ರಾಬ್ಲಮ್ ಆಗಿದೆ. ಪ್ಲೀಸ್ ನೀವು ಯಾರೂ ಈ ಥರ ಪ್ರಾಬ್ಲಮ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ. ಟೆಕ್ದವ್ರಿಗೆ ಇದ್ರ ಬಗ್ಗೆ ತುಂಬ ಮಾಹಿತಿ ಇರುತ್ತೆ. ಅವರು ಟೆಕ್ದವ್ರಿಗೆ ನೀವು ಮೋನೋ ಮಾಡ್ಲಿಕ್ಕೆ ಕೊಟ್ಟರೆ ಅವರೆಲ್ಲ ಹೇಳ್ತಾರೆ, ಅವ್ರ ಮಾತನ್ನು ನೀವು ಕೇಳಿ. ನಾನು ಸಂತೋಷ ನನ್ನ ಮಾತು ಕೇಳಿಲ್ಲ ಪ್ಲೀಸ್. ಪಾಪ ಅವ್ರಿಗೆ ನಾನು ಬೇಜಾರು ಮಾಡಿದ್ದೇನೆ. ನನಗೆ ಯಾರೋ ಹೇಳಿದರು, ಇಲ್ಲ ಪ್ರಾಬ್ಲಮ್ ಆಗೋದಿಲ್ಲ, ಕೊಟ್ಟು ಬೇ ಎರಡು ಚಾನಲ್ಗೆ ಬೇರೆ ಬೇರೆ ಕೊಡಿ ಅಂತಂದರು. ನಾನು ಆ ಥರ ಮಾಡ್ಕೊಂಡು ಕೂತೆ. ಈಗಾದ್ರೆ ನಾನು ಮುಂದೆ ಮಾಡಬೇಕಾದ್ರೂ ಒಂದೇ ಇದಕ್ಕೆ ಮಾಡಬೇಕು. ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರಲ್ಲ ಮಹಾಕಾಳಿ ಕೈ ರುಚಿಗೆ. ಪ್ರೇಮ ಲಾಗ್ಸಿಗೆ ಏನು ಬಂದಿತ್ತಲ್ಲ ಅದನ್ನೇ ಹಾಕ್ತಾರೆ. ಪ್ರೇಮ ಲಾಗ್ಸಿಗೆ ಏನು ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೆ ಅದನ್ನೇ ನಾನು ಅದಕ್ಕೂ ಕೂಡ ಕಳಿಸಿದ್ದೀನಿ. ಈಗ ಅದನ್ನೇ ಹಾಕ್ತೇನೆ ಅಂತ ಹೇಳಿದರೆ, ನಿನ್ನೆ ಒಬ್ಬರು ಏನೋ ಕೇಳ್ತಾಯಿದ್ರು, ವೋಟರ್ I D ಬೇಕಾ ಇದಕ್ಕೆ ಅಂಥೇಳಿ, ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಆಗಲಿ ಮೋನೋ ಮಾಡಲಿಕ್ಕೆ ವೋಟರ್ I D ಬೇಕಾಗೋದಿಲ್ಲ ಫ್ರೆಂಡ್ಸ್. ಏನು ಗೊತ್ತಾ, ಪಾನ್ ಮೊದಲೇದಾಗಿ ಪಾನ್ ಕಾರ್ಡ್ ಬೇಕು. ಪಾನ್ ಕಾರ್ಡ್ ಇಲ್ಲ ಅಂದರೆ ಡ್ರೈವಿಂಗ್ ಲೈಸೆನ್ಸ್ ಬೇಕು. ಪಾನ್ ಕಾರ್ಡ್ ಇಲ್ಲ ಅನ್ನೋರಿಗೆ ಡ್ರೈವಿಂಗ್ ಲೈಸೆನ್ಸ್ ಬೇಕು. ಮತ್ತು ಡ್ರೈವಿಂಗ್ ಲೈಸೆನ್ಸ್ ಇಲ್ಲ ಅನ್ನೋರಿಗೆ ಪಾನ್ ಕಾರ್ಡ್ ಬೇಕು. ಯಾವುದಾದ್ರೂ ಒಂದು ಬೇಕು. ಆಧಾರ್ ಕಾರ್ಡ್ ಬೇಕು. ಆಧಾರ್ ಕಾರ್ಡ್ ಮೇಯ್ನಾಗಿ ಬೇಕು. ಇದು ಎರಡು ಬೇಕೇ ಬೇಕು. ಆಧಾರ್ ಕಾರ್ಡು, ಪಾನ್ ಕಾರ್ಡು ಬೇಕು. ಮತ್ತು ಏನು ಬೇಕಾಗಲ್ಲ. ಆಮೇಲೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬರುತ್ತೆ. ಆಮೇಲೆ ಪಾಸ್ಬುಕ್ಕು. ಪಾಸ್ಬುಕ್ ಎಲ್ಲಿದಿರ್ಬೇಕು ಗೊತ್ತಾ? ನ್ಯಾಷ್ನಲ್ದಿರ್ಬೇಕು ನೋಡಿ, ನಮ್ಮದು ಕೇಂದ್ರದಿರಬೇಕು. ರಾಜ್ಯದಾದರೆ ಅಷ್ಟು ಇದನ್ನು ಮಾಡಲ್ಲ. ಯಾಕಂದರೆ ನಮಗೆ ಬರೋದು ಡಾಲರ್ ಲೆಕ್ಕದಲ್ಲಿ ಬರ್ತಿರುತ್ತೆ. ನಮಗೆ ರೂಪೀಸ್ ನಮ್ಮ ಇಂಡಿಯಾ ಕನ್ವರ್ಟ್ ಆಗಬೇಕಲ್ಲ ರೂಪೀಸ್ದು. ಅದಕ್ಕಾಗಿ ನ್ಯಾಷ್ನಲ್ ಅಂದರೆ ಸಿಂಡಿಕೇಟ್ ಬ್ಯಾಂಕು, ಕಾರ್ಪೊರೇಷನ್ ಬ್ಯಾಂಕಿಗೆ ಯೂನಿಯನ್ ಬ್ಯಾಂಕ್ ಆಗಿದೆ, ಮತ್ತು ಕೆನರಾ ಬ್ಯಾಂಕ್ ಅಂತಿದೆಯಲ್ಲ ಅದು, ಈ ಥರದ ಬ್ಯಾಂಕು. ಹಳ್ಳಿಯಲ್ಲಿರುವವರು ಮಾಡಿರ್ತಾರೆ ನೋಡಿ, ಅವ್ರಿಗೆ ಇದ್ರದ್ದು ಬ್ಯಾಂಕದು ಆಗಲ್ಲ. ಗ್ರಾಮೀಣ ಬ್ಯಾಂಕು ಈ ಥರ ಎಲ್ಲ ಆಗಲ್ಲ ಫ್ರೆಂಡ್ಸ್. ಅದನ್ನು ಪಾಸ್ಬುಕ್ ಬಗ್ಗೆಯೂ ಹೇಳಂತೇಳಿ ಹೇಳಿದ್ರಿ, ಆಗಲ್ಲ. ನಂದು ಇದು ಚಾನಲಿಗೋಸ್ಕರನೇ ನಾನು ಕ ಯೂನಿಯನ್ ಬ್ಯಾಂಕಲ್ಲಿ ಪಾಸ್ಬುಕ್ ಮಾಡಿಸಿದ್ದೇನೆ. ನಂದು ಮೊದಲಿಗೆ ಪಾಸ್ಬುಕ್ ಇರಲಿಲ್ಲ. ಗ್ರಾಮೀಣ ಬ್ಯಾಂಕಲ್ಲಿ ಊರಲ್ಲಿತ್ತು ಹಳ್ಳಿದು ನಂದು. ಈಗ ಯೂನಿಯನ್ ಬ್ಯಾಂಕಿನಲ್ಲಿ ನಾನು ಮಾಡಿಸ್ಬೇಕಾಗಿ ಬಂತು. ಯಾಕೆ ಇದಕ್ಕೋಸ್ಕರನೇ ಮಾಡಿಸಿದ್ದು ನಾನು ಉಡುಪಿಯಲ್ಲಿ. ಇಲ್ಲ ನನ್ನ ತಾಯಿ ಮನೆಯದು ಊರು ಜಮಖಂಡಿಯಲ್ಲಿದ್ದು ನನಗೆ ಪಾಸ್ಬುಕ್ ಇತ್ತು ಅಲ್ಲಿದು. ಇಲ್ಲ, ನಾನು ಯೂನಿಯನ್ ಬ್ಯಾಂಕಿಂದನೇ ಮಾಡಿಸಿದ್ದೀನಿ. ಕೇಂದ್ರ ಬ್ಯಾಂಕಿಂದನೇ ಬೇಕು ಫ್ರೆಂಡ್ಸ್. ಅಂದರೆ ನಮ್ಮ ಇಂಡಿಯಾ ಬ್ಯಾಂಕ್ ಅಂತೀವಲ್ಲ, ಆ ಬ್ಯಾಂಕಿನ ನ್ಯಾಷ್ನಲ್ ಬ್ಯಾಂಕ್ ಅದರಲ್ಲಿ ಸಿಗುತ್ತೆ, ಅದರದ್ದೇ ಮಾಡಿಸ್ಬೇಕಾಗತ್ತೆ. ಆಮೇಲೆ ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಬಂದಮೇಲೆ ಅವರು ಹೇಳ್ತಾರೆ ಬ್ಯಾಂಕಿಗೆ ಒಂದು ಹೋಗಿ ಕೋಡ್ ತರಬೇಕು. ಅಲ್ಲಿ ಸ್ವಿಫ್ಟ್ ಕೋಡ್ ಅಂತೇಳಿ ಕೊಡ್ತಾರೆ. ನಾವು ಹೋಗಿ ಕೇಳಿದ ಮೇಲೆ ಈ ಥರ ಚಾನಲ್ ಇದೆ ಅಂತ ಹೇಳಿದರೆ ಅವರು ಒಂದು ಸ್ವಿಫ್ಟ್ ಕೋಡ್ ಅಂತ ಕೊಡ್ತಾರೆ, ಒಂದು ಸ್ಕ್ಯಾನ್ ಕೊಡ್ತಾರೆ. ಈಗೆಲ್ಲರೂ ಅಂಗಡಿಯಲ್ಲಿ ಸ್ಕ್ಯಾನ್ ಮಾಡಿ ನೀವು ಗೂಗಲ್ ಪೇ, ಫೋನ್ಪೇ ಮಾಡಿ ಬರ್ತಾರಲ್ಲ, ಅಂಥದ್ದೊಂದು ಸ್ಕ್ಯಾನ್ ಕೊಡ್ತಾರೆ. ಅದನ್ನು ನಾವು ಅವರಿಗೆ ಕಳಿಸ್ಬೇಕಾಗತ್ತೆ. ಈ ಥರ ಎಲ್ಲ ಇರುತ್ತೆ ಫ್ರೆಂಡ್ಸ. ನೋಡಿ, ಸ್ವಲ್ಪ ತಿಳ್ಕೊಳ್ಳಿ. ನನಗೆ ಗೊತ್ತು, ನನಗೆ ಪ್ರಾಬ್ಲಮ್ ಆದಾಗ ಯಾರೂ ಮಾಡ್ಕೊಳಿಕ್ಕೆ ಹೋಗ್ಬೇಡಿ ಪ್ಲೀಸ್, ದಯವಿಟ್ಟು. ತುಂಬ ಎಲ್ಲ ಯೂಟ್ಯೂಬರ್ ನೋಡಿ, ದೊಡ್ಡ ದೊಡ್ಡ ಯೂಟ್ಯೂಬರ್ದು ನನಗೆ ಗೊತ್ತಿಲ್ಲ. ಮುಂಚೆ ಅವರು ಕಷ್ಟಪಟ್ಟಿರ್ಬೋದು, ಕಷ್ಟಪಟ್ಟಲ್ಲೇ ಈಗ ಅಷ್ಟು ಬೆಳೆದಿದ್ದಾರೆ ಅವರು ಕೂಡ. ಈಗ ಚಿಕ್ಕ ಚಿಕ್ಕ ಯೂಟ್ಯೂಬರ್ ನೋಡಿ, ನಾವೆಲ್ಲ ಈಗ ಬೆಳೀತಾ ಇರೋವಂಥ ಸಸಿಗಳೇ ಅಲ್ವಾ. ನಮಗಂತೂ ಏನೇನೂ ಮಾಹಿತಿ ಗೊತ್ತಿಲ್ಲ ಫ್ರೆಂಡ್ಸ್. ಎಲ್ಲರೂ ಮಾಡ್ತಾರಂಥೇಳಿ ನಾವು ಮಾಡ್ಕೊಂಡು ಕೂತಿದ್ದೇವೆ, ಇಲ್ಲ ಅಂತಲ್ಲ. ಆದರೆ ಈಗ ನೋಡಿ ಈ ಥರ ಒಂದೊಂದೇ ತಿಳ್ಕೊತಾ ಇದ್ದೀನಿ ಅಷ್ಟೇ ನಾನು ಕೂಡ. ಈಗ ನನಗೆ ಮೊದಲಕ್ಕಿಂತ ಯಾ ಒಬ್ಬರು ಬೇರೆಯವ್ರಿಗೆ ಕೊಟ್ಟಿದ್ದೆ ಮೌನ ಮಾಡಲಿಕ್ಕೆ, ಅವರು ಕರೆಕ್ಟಾಗಿ ನನ್ನ ಮೊದಲಿನ ಚಾನಲ್ ಕೂಡ ದೊಡ್ಡ ದುಡ್ಡು ತುಂಬ ತೊಗೊಂಡ್ರು, ಆದರೂ ಮಾಡಿ ಸರಿಯಾಗಿ ಕೊಡಲಿಲ್ಲ ಪಾಪ. ಎರಡೂ ಚಾನಲ್ ನಂದು ಸಂತೋಷ ನಾನು ಮಾಡ್ತಾಯಿದ್ದಾರೆ. ಸಂತೋಷನ ಅಂತಂದರೆ ಯಾರಂತೇಳಿ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರ್ಬೋದು, ಖಡಕ್ ಮಂದಿ, ಗುಲ್ಬರ್ಗದವಣ್ಣ ನಂದು ಅವರೇ ಮಾಡಿದ್ದು. ಅವ್ರು ಹೇಳ್ತಾರೆ ಪಾಪ, ಅಕ್ಕ ಹೆದರಬೇಡ, ಏನೂ ಆಗಲ್ಲ, ನಾನು ಮಾಡಿಕೊಡ್ತೀನಿ ಅಂತೇಳಿ. ನನಗೆ ಧೈರ್ಯ ಇಲ್ಲ ಫ್ರೆಂಡ್ಸ್. ನಂದು ಕ್ಲಿಯರಾಗಿ ಡಾಲರ್ ಸಿಂಬಲ್ ಕೂತ್ಕೊಳ್ಳೋ ತನಕ ನನಗೆ ಭಯನೇ ಇದೆ.
ಅದರಲ್ಲಿ ಡಾಲರ್ ಸಿಂಬಲ್ ಕೂಡ ಕೂತಿತ್ತು, ಡಾಲರ್ ಕೂಡ ಆಯಿತು. ಸಡನ್ಲಿ ಅಂದರೆ ಡಾಲರ್ ಆಗಲಿಕ್ಕೆ ಕಾರಣ ನಂದು ಒಂದು ವಾರದಲ್ಲಿ ಆ ಅಣ್ಣ ಏನು ಮಾಡ್ದೆ, ಸ್ವಲ್ಪ ದುಡ್ಡು ಹಾಕಿ ಮಾಡೋಣಕ್ಕ ಅಂತಂದು ಅಮ್ಮ ಅಣ್ಣನೇ ದುಡ್ಡು ಹಾಕಿ ಮಾಡಿದ. ಇಪ್ಪತ್ನಾಲ್ಕು ಡಾಲರ್ ಕೂಡ ನಂದು ಒಂದು ಬಂತು ಅದರಲ್ಲಿ ಡಾಲರ್, ಒಂದು ಐದರಿಂದ ಆರು ಡಾಲರ್ ಏನೋ ನಂದು ಆಗಿತ್ತು. ಅಂದರೆ ವಿಡಿಯೋ ಹಾಕಿದ್ದಾಗಿತ್ತು, ಸ್ವಲ್ಪ ದುಡ್ಡು ಹಾಕಿ ಮಾಡಿದರು ಗೂಗಲ್ ಆ್ಯಡ್ಸೆನ್ಸ್ ಪಿನ್ನಿಗೋಸ್ಕರ ಫ್ರೆಂಡ್ಸ. ಆದರೂ ಈಗ ಈ ಥರ ಪ್ರಾಬ್ಲಮ್ ಆಗಿ ಅದು ದುಡ್ಡು ನಿನ್ನೆ ಯಾರ ಚಾನಲಲ್ಲಿ ಹೇಳ್ತಾ ಇದ್ದೀನಿ ಲೈವಲ್ಲಿ ಅಂದರೆ, ಹಾಂ, ಉತ್ತರ ಕರ್ನಾಟಕ ಉದಯನ ಚಾನಲ್ ಜಮಖಂಡಿ ಅವರು, ಅವರು ಲೈವಿಗೆ ಹೋದಾಗ ಹೇಳ್ತಾ ಇದ್ದೆ ಇಪ್ಪತ್ನಾಲ್ಕು ಡಾಲರ್ ಆಯಿತು ಎಲ್ಲ ಹೋಯಿತು ಅಂಥೇಳಿ. ಇಪ್ಪತ್ನಾಲ್ಕು ಡಾಲರ್ ಆಯಿತು, ಅವ್ರಿಗೆ ಅರ್ಥ ಆಗಲಿಲ್ಲ. ಸಾರಿ ಅಣ್ಣ ನೋಡ್ತಿರ್ಬೋದು, ಅಣ್ಣ ನಾನು ಇಲ್ಲಿ ಹೇಳ್ತಾ ಇದ್ದೀನಿ ನೋಡಿ, ಅಲ್ಲಿ ನನಗೆ ಮೆಸೇಜ್ ಹಾಕಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಯಾಕೆ ಇಪ್ಪತ್ತು ಡಾಲರ್ ಈ ಥರ ನಾನು ದುಡ್ಡು ಹಾಕಿ ಡಾಲರ್ ಮಾಡಿದ್ನಲ್ಲ, ಅದು ಎಲ್ಲ ಈಗ ಹೋಯಿತು, ಅದು ನಮಗೆ ದುಡ್ಡು ಬರೋದಿಲ್ಲ, ಅದು ಹೋಯಿತು ನಂದು ದುಡ್ಡು. ಇನ್ನು ಬೇಕಂದರೆ ನಾನು ಮತ್ತೆ ದುಡ್ಡು ಹಾಕಿ ಮಾಡ್ಕೋಬೇಕಾಗತ್ತೆ. ಇನ್ನು ನಾನು ಆ ಥರ ಮಾಡ್ಲಿಕ್ಕೆ ಹೋಗಲ್ಲ ಫ್ರೆಂಡ್ಸ್. ಅದು ಇಪ್ಪತ್ನಾಲ್ಕು ಡಾಲರ್ ಆಗಿದ್ದು ಹೋಯಿತು. ಇನ್ನು ಅವ್ರು ಗೂಗಲ್ ಇದ್ರವ್ರು ಯೂಟ್ಯೂಬರು ಕೊಡಲ್ಲ ಅಂತೆ, ಇನ್ನು ನಾನು ವಿಡಿಯೋ ಹಾಕಿ ಮಾಡ್ಕೋಬೇಕಷ್ಟೇ. ಅದಕ್ಕಾಗಿ ನಾನು ಹೇಳಿದ್ದು ಯಾರೂ ಈ ಥರ ಪ್ರಾಬ್ಲಮ್ ಮಾಡ್ಕೊಳಿಕ್ಕೆ ಹೋಗಬೇಡಿ. ಎಷ್ಟು ಜನ ಕಷ್ಟ ಪಡಿತಾಯಿದ್ರಿ. ಈಗ ಒಂದು ಸಾವಿರ ಸಬ್ಸ್ಕ್ರೈಬರು ನಾಲ್ಕು ಸಾವಿರ ವಾಚ್ ಅವ್ರು ಮಾಡ್ಕೊಳ್ಳೋದೇ ತುಂಬ ಕಷ್ಟ ಇದೆ. ಈಗ ನೋಡ್ತಾ ಇದ್ರಿ ನಾವೇ ಇಷ್ಟೆಲ್ಲ ವೀಡಿಯೋ ಕಷ್ಟಪಟ್ಟು, ನಾನು ಇಡೀ ದಿನ ನಾನು ಫ್ರೆಂಡ್ಸ್ ಹೊರಗಡೆ ಕೆಲಸಕ್ಕೆ ಹೋಗ್ತಿದ್ದೆ. ನಾನು ದಿನ ಏನೂ ಇಲ್ಲ ಅಂದ್ರೆ ನಾಲ್ಕುನೂರು ರೂಪಾಯಿ ದುಡಿತಿದ್ದೆ. ಹೊರಗಡೆ ಹೋಗ್ದಿದ್ರು ಮನೇಲಿ ಬಟ್ಟೆ ಹೊಲ್ದಾದರೂ ದುಡಿತಿದ್ದೆ. ಈಗ ನೋಡಿ ಬಟ್ಟೆ ಹೊಲಿಲಿಕ್ಕೂ ಟೈಮ್ ಸಿಗ್ತಾಯಿಲ್ಲ ನನಗೆ. ಯಾಕಂದರೆ ಮಾಂಕಾಳಿಗೆ ಅಡುಗೆ ಮಾಡಬೇಕು, ದಿನಕ್ಕೊಂದೊಂದು ರೆಸಿಪಿ ಹಾಕಬೇಕು, ಹಾಗೆ ಲಾಗ್ ಚಾನಲ್ಗೆ ಲಾಗ್ ಮಾಡ್ಕೋಬೇಕು, ಮನೆ ಕೆಲಸ ಮಾಡ್ಕೊಳ್ಳೋ ಅಷ್ಟರಲ್ಲಿ ಟೈಮೇ ಸಾಕಾಗಲ್ಲ. ಮತ್ತು ರಾತ್ರಿ ಆದ ತಕ್ಷಣ ಎರಡೂ ಚಾನಲ್ದು ಎಡಿಟ್ ಮಾಡಬೇಕು. ಎಡಿಟ್ ಮಾಡಲಿಕ್ಕೆ ತುಂಬ ಟೈಮ್ ತೊಗೊಳುತ್ತೆ. ಇನ್ನೊಬ್ರು ಮನೆಯಲ್ಲಿ ಯಾರಾದರೂ ಇದ್ದರೆ ಏನೂ ಅನಿಸಲ್ಲ ಅದು. ನನಗೆ ಮಗಳಿದ್ದಾಳೆ, ಆದರೆ ಅವಳು ಇದಕ್ಕೆಲ್ಲ ಬರೋದಿಲ್ಲ, ಯಾಕಂದರೆ ಅವಳು ಓದ್ತಾ ಇದ್ದಾಳಲ್ಲ, ಹಾಗಾಗಿ ಅವಳಿಗೆ ಇದೆಲ್ಲ ನಾನು ಹೇಳ್ಕೊಡ್ಲಿಕ್ಕೆ ಹೋಗಿಲ್ಲ. ಅವಳೇ ನನಗೆ ಕಲಿಸಿರೋದು, ನನಗೂ ಎಡಿಟ್ ಅದು ಗೊತ್ತಿಲ್ಲ. ಆದರೂ ಅವಳಿಗೆ ನಾನು ಮಾಡಂತ ಹೇಳಲ್ಲ, ಯಾಕಂದರೆ ಅವಳದು ಅವಳಿಗೆ ಕೆಲಸ ಜಾಸ್ತಿ ಇರುತ್ತಲ್ಲ, ನಾನು ಅವಳಿಗೆ ಹೇಳಲಿಕ್ಕೆ ಹೋಗಲ್ಲ. ಅದಕ್ಕಾಗಿ ಎಲ್ಲರೂ ಕಷ್ಟಪಟ್ಟು ನಾವು ಮೇಲೆ ಬರಬೇಕಾದ ಬೇ ಬರಲೇಬೇಕು. ನಾವು ಏನೋ ಒಂದು ಆದೀತನ್ನೋ ಆಸೆದಿಂದನೇ ಎಲ್ಲರೂ ಯೂಟ್ಯೂಬ್ ಮಾಡ್ತಾ ಇರ್ತೀವಿ ಹೊರತು ಯಾವುದೇ ಮೋಜು ಮಸ್ತಿಗಾಗಿ ಯಾರೂ ಯೂಟ್ಯೂಬ್ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಆಲ್ಮೋಸ್ಟ್ ಇದೆಲ್ಲರಿಗೂ ಗೊತ್ತೇ ಇದೆ ಅಲ್ವಾ? ಈಗೆಲ್ಲ ಯೂಟ್ಯೂಬರ್ ನೋಡಿ ಎಷ್ಟು ಚ ಎಷ್ಟು ಶ್ರಮಪಟ್ಟು ಇವು ಚಾನಲ್ಗಳನ್ನ ನಡೆಸ್ತಾ ಇದ್ದೀವಿ ನಾವು ಅಲ್ವಾ? ಈ ಚಾನಲ್ ಮಾಡ್ಬೇಕಾದ್ರೆ ಬೇರೆಯವರ ಬೈಗುಳಗಳನ್ನು ಎಷ್ಟು ತಿಂದಿದ್ದೀವೋ ಅದು ನಮಗೆ ಗೊತ್ತು. ಏನು ಮಾಡ್ತಾಯಿದ್ದಾರಪ್ಪ ಮನೇಲಿ ಕೂತು, ಈ ಥರ ಯಾಕೆ ಬೇಕಿದೆಯಲ್ಲ, ಬೇರೆ ಕೆಲಸ ಮಾಡ್ಬೋದು. ಆದರೆ ಬೇರೆ ಕೆಲಸ ಮಾಡ್ತೇವೆ, ಇಲ್ಲ ಅಂತಲ್ಲ. ಏನೋ ಒಂದು ಮೊದಲಿಗೆ ಏನೋ ಒಂದು ಬೇರೆ ಕೆಲಸ ಮಾಡ್ತಾಯಿದ್ರು ಇದು ಒಂದು ಆಗುತ್ತಲ್ಲ, ಹೆಲ್ಪ್ ಆಗುತ್ತಲ್ಲ ನಮಗೆ ಮುಂದೆ ಅನ್ನೋ ಕಾರಣಕ್ಕೆ ಎಲ್ಲರೂ ನಾವು ಯೂಟ್ಯೂಬ್ ನಡೆಸ್ತಾ ಇದ್ದೀವಲ್ವ. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಸಿಕ್ಕಾಪಟ್ಟೆ ಬೈಸ್ಕೊಂಡಿದ್ದೇನೆ, ಇಲ್ಲ ಅಂತಲ್ಲ.
ಸಿಕ್ಕಾಪಟ್ಟೆ ಯಾಕೆ ಮಾಡ್ತಾಯಿದ್ದೆ, ಅದು ಯಾಕೆ ನಿನಗೆ ಬೇಕು ಅಂಥೇಳಿ. ಹೌದು, ನಾನು ಸ್ವಲ್ಪ ನನಗೆ ಆವಾಗವಾಗ ಹುಷಾರು ತಪ್ಪುತ್ತೆ. ಹೊರಗಡೆ ನನಗೆ ಬಿಸಿಲು ಕೂಡ ಜಾಸ್ತಿ ಆಗಿ ಬರಲ್ಲ, ನನಗೆ ಡಸ್ಟ್ ಅಲರ್ಜಿ ಇದೆ. ಯಾ ಕೆಲ್ಸಕ್ಕೆ ಹೋದರೆ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಲಿಕ್ಕೆ ಹತ್ತಿದ್ರೆ ನನಗೆ ಹುಷಾರು ತಪ್ಪುತ್ತೆ. ಅದಕ್ಕಾಗಿ ಫ್ರೆಂಡ್ಸಸ್ ನಾನು ಇವತ್ತು ಹೇಳ್ಕೊತಾ ಇದ್ದೀನಿ, ನಾನು ಬಂದಿರೋದೇ ಯೂಟ್ಯೂಬಿಗೆ, ನನಗೆ ಮುಂದಿನ ಜೀವನಕ್ಕೆ ಏನಾದರೂ ಒಂದು ಆಧಾರ ಆಗುತ್ತೆ ಅನ್ನೋಕ್ಕೋಸ್ಕರ ನಾನು ಯೂಟ್ಯೂಬಿಗೆ ಬಂದಿದ್ದೇನೆ ಹೊರತು ಬೇರೆ ಯಾವುದಕ್ಕೂ ಅಲ್ಲ ಅಲ್ವಾ. ನನ್ನ ನಮ್ಮ ಯಜಮಾನ್ರು ತುಂಬ ವರ್ಷದಿಂದ ಉಡುಪಿಯಲ್ಲಿದ್ದಾರೆ, ಮೂವತ್ತು ವರ್ಷದಿಂದ ಅವರು ಒಬ್ಬರೇ ದಿನ ಕೆಲಸ ಮಾಡ್ತಾರೆ. ಇಷ್ಟು ದಿನ ಅವರು ದುಡ್ದದ್ದು ಎಲ್ಲಿ ಕೊಡಬೇಕು ಅಲ್ಲಿ ಕೊಟ್ಟರು ಹೋಯಿತು ಫ್ರೆಂಡ್ಸ. ನಾವೆಲ್ಲ ಇದರಲ್ಲಿ ಬಂದು ಈ ಸ್ಟೇಜಿಗೆ ಬಂದು ಇಲ್ಲಿ ಕೂತ್ಬಿಟ್ಟಿದ್ದೀವಿ. ಈಗ ನಿಮಗೆ ಮುಂದೆ ಒಂದು ದಿನ ಯಾವತ್ತಾದರೂ ನನ್ನ ನಂದು ಕತೆಗಳು ನಿಮ್ಮ ಹತ್ರ ನಾನು ಹಂಚ್ಕೋತೇನೆ. ಈಗ ಸದ್ಯದರಲ್ಲಿ ಇಲ್ಲ, ನಾನು ಸದ್ಯದರಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮಲ್ಲಂತೂ ಇದ್ದೀವಿ, ಇಲ್ಲ ಅಂತಲ್ಲ, ಅದು ಹೇಳ್ಕೊಳ್ಳೋ ಸ್ಥಿತಿಯಲ್ಲಿ ಇಲ್ಲ. ಅದು ಪ್ರಾಬ್ಲಮ್ ಯಾವಾಗ ಸಾಲ್ವ್ ಆಗುತ್ತೆ ನೋಡಿ, ಆವಾಗ ನಿಮ್ಮ ಹತ್ರ ನಾನು, ನಮ್ಮ ಯಜಮಾನ್ರು ನಾನು ಕೂತು ನಮ್ಮದು ಹೇಗಿದೆ ಅನ್ನೋದನ್ನು ನಿಮ್ಮ ಹತ್ರ ಹೇಳ್ತೇನೆ ಫ್ರೆಂಡ್ಸ್ ನಾನು. ಅದಕ್ಕಾಗಿ ಹೇಳಿದೆ, ಅದಕ್ಕೋಸ್ಕರ ನಾನು ಯೂಟ್ಯೂಬಿಗೆ ಬಂದೀನಿ ಹೊರತು ಬೇರೆ ಯಾವುದಕ್ಕೂ ಅಲ್ಲ ಫ್ರೆಂಡ್ಸ್. ಸಪೋರ್ಟ್ ಮಾಡಿ, ನಮಗೂ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಮತ್ತು ಯಾರ್ಯಾರು ಎರಡೆರಡು ಚಾನಲ್ ಮಾಡಿದ್ದೀರಿ, ದಯವಿಟ್ಟು ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಯಾರು ಡಾಕ್ಯುಮೆಂಟ್ಸ್ ಒಂದೇ ಕೊಡಿ. ಗೂಗಲ್ ಆ್ಯಡ್ಸೆನ್ಸ್ ಪಿನ್ ಮೊದಲಿಗೆ ಏನು ಬಂದಿರುತ್ತಲ್ಲ ಅದನ್ನೇ ಕೊಡಿ, ಮತ್ತು ಬೇರೆದು ಯಾವುದನ್ನು ಕೊಡ್ಲಿಕ್ಕೆ ಹೋಗಬೇಡಿ, ಬೇರೆ ಯಾರದನ್ನು ಕೊಡ್ಲಿಕ್ಕೆ ಹೋಗಬೇಡಿ. ನೀವು ಕಷ್ಟಪಟ್ಟು ಮಾಡ್ತಾ ಇರ್ತೀರಲ್ಲ, ನಿಮ್ಮದೇ ನೀವು ಕೊಡಿ, ಯಾರದನ್ನು ಕೊಡ್ಲಿಕ್ಕೆ ಹೋಗಬೇಡಿ. ಯಾರು ನಾನು ಹೇಳ್ತಾ ಇದ್ದೀನಿ ಅಂತ ತಪ್ಪು ತಿಳ್ಕೊಬೇಡಿ, ಗಂಡಂದಾಗಲಿ ಮಕ್ಕಳದಾಗಲಿ ಯಾರ್ದು ಕೊಡ್ಲಿಕ್ಕೆ ಹೋಗಬೇಡಿ, ನಿಮ್ಮದು ನೀವೇ ಕೊಡಿ. ನಾವು ಅಣ್ಣ ಹೇಳಿದ ಇಲ್ಲಕ್ಕ ಬೇಡ ನಿಮ್ಮದೇ ಕೊಡಿ ಅಂಥೇಳಿ ನಾನೇನು ಮಾಡಿದೆ, ನಾನು ತಪ್ಪು ಮಾಡಿ ಈ ಕೆಲಸ ನಿಮ್ಗೆ ಆವಾಗಲೇ ಹೇಳಿದೆಲ್ಲ ಆ ಥರ ಆಗಿದೆ. ಈಗ ನಾನು ಏನೇನೋ ಕಷ್ಟಪಟ್ಟೆ, ನಮ್ಮ ತಾಯಿಯವ್ರಿಗೆ ಕೊಡಬೇಕಂದೆ, ನಮ್ಮ ತಾಯಿಯವ್ರದ್ದು ಹಳ್ಳಿದು ಬ್ಯಾಂಕಿತ್ತು, ಗ್ರಾಮೀಣ ಬ್ಯಾಂಕಿಂದು, ಅವ್ರದ್ದು ಸಿಟಿ ಬ್ಯಾಂಕಿಂದು ಯಾವುದೂ ಇರಲಿಲ್ಲ, ಅದು ಆಗಲಿಲ್ಲ. ಕಡೆಗೆ ಈ ಥರ ಎಲ್ಲ ಪ್ರಾಬ್ಲಮ್ ಬಂದು ಈ ಥರ ನನಗೆ ಹೊಡೆತ ಬಿತ್ತು ಫ್ರೆಂಡ್ಸ. ಈಗ ಆಗಸ್ಟ್ ಆರನೇ ತಾರೀಕಿಗೆ ಪ್ರಾಬ್ಲಮ್ ಆಗಿದೆ, ಸೆಪ್ಟೆಂಬರ್ ಆರಕ್ಕೆ ಒಂದು ತಿಂಗಳಾಗುತ್ತೆ, ಒಂಬತ್ತು ಹತ್ತನೇ ತಾರೀಕು ನಂತರ ನನಗೆ ಡಿಕ್ಲೇರ್ ಆಗಿ ಗೊತ್ತಾಗುತ್ತೆ. ಗೊತ್ತಾದ ತಕ್ಷಣ ನಿಮಗೆ ವಿಡಿಯೋ ಮಾಡಿ ಹಾಕ್ತೇನೆ ನಾನು. ಯಾರೂ ಪ್ಲೀಸ್ ಪ್ರಾಬ್ಲಮ್ಸ್ ಅಂತೂ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ನಾನು ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀನಿ. ಈಗ ಒಂದೂವರೆ ವರ್ಷದಿಂದ ಯೂಟ್ಯೂಬ್ ನಾನು ಸ್ಟಾರ್ಟ್ ಮಾಡಿದ್ದೇನೆ. ಮೊನ್ನೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನನ್ನ ಯೂಟ್ಯೂಬ್ ಚಾನಲನ್ನು ನಾನು ಪ್ರೇಮ ಲಾಗ್ಸ್ ಸ್ಟಾರ್ಟ್ ಮಾಡಿದ್ದು. ಮಾಂಕಾಳಿ ಕೈ ರುಚಿ ಸ್ಟಾರ್ಟ್ ಮಾಡಿದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಫೆಬ್ರವರಿಯಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ ನಾನು ಮಾಂಕಾಳಿ ಕೈ ರುಚಿ. ಆದರೂ ದಯವಿಟ್ಟು ಹೇಳ್ತೀನಿ, ಆ ಚಾನಲ್ ಬೇಗ ಮೌನ ಆಯಿತು ನಂದು. ಐದು ಆರು ತಿಂಗಳ ಒಳಗಡೆನೇ ಮೌನ ಆಗಿದೆ. ಆದರೆ ಈ ಥರ ಪ್ರಾಬ್ಲಮ್ ಬಂದು ಕ್ವಿಟ್ ಮಾಡಿ, ಅದು ನಾನು ಮಾಡಿರೋ ಎಡವಟ್ಟಿನಿಂದ ಆಯಿತು ಫ್ರೆಂಡ್ಸ್. ಯಾರೂ ಈ ಥರ ಎಡವಟ್ಟು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ ಪ್ಲೀಸ.
ಅದಕ್ಕೋಸ್ಕರ ನಾನು ಈ ವಿಡಿಯೋ ಒಂದು ಎಕ್ಸ್ಟ್ರಾ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಯಾರು ಎರಡೆರಡು ಚಾನಲ್ ಮಾಡಿದವರು ಮಾಡ್ಲಿಕ್ಕೆ ಹೋಗಬೇಡಿ. ಒಂದು ಸತಿ ಅಲ್ಲ, ಹತ್ತು ಸತಿ ಯೋಚನೆ ಮಾಡಿ, ಹತ್ತು ಜನರನ್ನ ಕೇಳ್ಕೊಳ್ಳಿ ಯಾವ ಥರ ಆಗುತ್ತೆ ಅಂಥೇಳಿ. ನಾನು ಕೇಳಿದೆ, ಬೇರೆಯವ್ರು ಬೇರೆಯವ್ರು ಏನೇನೋ ಹೇಳಿದರು. ಆದರೆ ಟೆಕ್ದವ್ರಿಗೆ ಪ್ರತಿಯೊಂದು ವಿಚಾರ ಗೊತ್ತಿರುತ್ತೆ, ಅವರೆಲ್ಲ ಕ್ಲಿಯರಾಗಿ ಹೇಳ್ತಾರೆ. ಅವರೇನು ನಮಗೆ ಮೋಸ ಮಾಡೋದಿಲ್ಲ. ಅವರು ಹೇಳಿದ್ದನ್ನು ಸ್ವಲ್ಪ ಕೇಳ್ಕೊಳ್ಳಿ ಎಲ್ಲರೂ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ ಫ್ರೆಂಡ್ಸ, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುತ್ತೇನೆ. ಎಲ್ಲರಿಗೂ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಯಾರೂ ಈ ಥರ ಮಾಡ್ಲಿಕ್ಕೆ ಹೋಗಬೇಡಿ ಫ್ರೆಂಡ್ಸ. ಇದೊಂದು ಎಕ್ಸ್ಟ್ರಾ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ.